Mysore: ದಸರಾ ಮಹೋತ್ಸವದ ಪ್ರಮುಖ ರೂವಾರಿಗಳಾದ ಗಜಪಡೆಗೆ ಸ್ಪೆಷಲ್ ಮೆನುವಿನ ರಾಜ್ಯಾಥಿತ್ಯ ನೀಡಲಾಗುತ್ತಿದೆ. ಹೌದು, ಗಜಪಯಣದ ಮೂಲಕ ಅರಮನೆಗೆ ಎಂಟ್ರಿ ಕೊಟ್ಟಿರುವ ಆನೆಗಳಿಗೆ, ವಾಪಸ್ ಕಾಡಿಗೆ ಹೋಗುವ ತನಕ ವಿಶೇಷ ಫುಡ್ಗಳು ಸಿಗಲಿವೆ. ಆನೆಗಳಿಗೆ ಪೌಷ್ಟಿಕ ಆಹಾರ ನೀಡಿ ಮತ್ತಷ್ಟು ಸದೃಢಗೊಳಿಸಲು ಅರಣ್ಯ ಇಲಾಖೆ ವಿಶೇಷ ಮೆನು ಸಿದ್ಧಪಡಿಸಿ ನೀಡುತ್ತಿದೆ.
ಥರ ಇದು ಭತ್ತದ ಹುಲ್ಲು ಮತ್ತು ಭತ್ತ ಅದನ್ನು ಸೇರಿಸಿ ಅದೊಂದು 20 to 25 kg ಇರುತ್ತೆ. ಸೊ ಭತ್ತ ಒಂದು 20 kg ಇರುತ್ತೆ. ಸೊ ಟೋಟಲ್ ಅದೊಂದು 35 to 40 kg ಕೊಡ್ತೀವಿ. ಆಮೇಲೆ ಕಾನ್ಸಂಟ್ರೇಟೆಡ್ ಫುಡ್ಡು ಮತ್ತು ವಿಶೇಷ ಆಹಾರ ಅಂತ ಏನು ಹೇಳ್ತೀವಲ್ಲ ಈಗ ಇದು ತಾವು ಏನೆಲ್ಲ ನೋಡಿದ್ರಿ ವಿಡಿಯೋದಲ್ಲಿ ಇರ್ಬೋದು ಅದನ್ನು. ಸೊ ಆ ಆಹಾರವನ್ನು ನಾವು 10ರಿಂದ 12 kg per day ಕೊಡ್ತೀವಿ. ಸೊ ಈ ಥರ ಮೇಲ್ ಎಲಿಫೆಂಟ್ಸ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಫಿಮೇಲ್ ಎಲಿಫೆಂಟ್ಸ್ಗೆ ಸ್ವಲ್ಪ ಕಡಿಮೆ ಇರುತ್ತೆ.
ಏನೆಲ್ಲ ಎಲಿಮೆಂಟ್ಸ್ ಆ್ಯಡ್ ಮಾಡಿದೆ ಸರ್ ಇವತ್ತು ಕೊಟ್ಟಿರೋದು?
ಇದರಲ್ಲಿ ಗ್ರೀನ್ ಗ್ರಾಮ್ ಇರುತ್ತೆ, ಹಾರ್ಸ್ ಗ್ರಾಮ್ ಇರುತ್ತೆ, ಬ್ಲ್ಯಾಕ್ ಗ್ರಾಮ್ ಇರುತ್ತೆ. ಆಮೇಲೆ ಅದು ಏನು ಇದು ಇರುತ್ತೆ, ಯಾವುದದು ಬಾಯ್ಲ್ಡ್ ರೈಸ್ ಇರುತ್ತೆ, ಮತ್ತು ಉಪ್ಪಿರುತ್ತೆ, ತರಕಾರಿಗಳಿರ್ತಾವೆ, ಎಲ್ಲ ಥರದ ತರಕಾರಿಗಳಿರುತ್ತೆ ಬಾಡಿನ ಕೂಲೆಂಟ್ ಮಾಡೋಕ್ಕೆ. ಸೊ ಅದನ್ನೆಲ್ಲನೂ ಒಂದು 6 to 7 hours boil ಮಾಡ್ತೀವಿ.
ಎಷ್ಟು ಪ್ರೊಕ್ಯೂರ್ ಮಾಡಿದ್ರೆ ಸರ್ ಎಲ್ಲ ಗ್ರೈನ್ಸ್ ಅಂಡ್ ಅದರ್ ಐಟಮ್ಸ್?
ಎಲ್ಲ ಅಂದರೆ ಪರ್ ಡೇ ಲೆಕ್ಕ ನಮ್ಮದು, ಅಂದರೆ ಪರ್ ಡೇ ಟೋಟಲಾಗಿ ಇದು ಮಾಡಲ್ಲ.
ಈ ಕಡೆ ಈ ಕಡೆ
ಟೋಟಲ್ ಎಲ್ಲ ಆನೆಗಳಿಗೂ ಎಷ್ಟು ಬೇಕಾಗುತ್ತೆ ಸರ್?
ಅಲ್ಲಿ ನೋಡ್ಕೊ ಮಾತಾಡಿ.
ಓಕೆ, 750 kg ಒಂದು ಆನೆಗೆ ಬೇಕಾಗುತ್ತೆ. 750 kg ಮೇಲ್ ಎಲಿಫೆಂಟ್ಸ್ಗೆ, ಫಿಮೇಲ್ ಎಲಿಫೆಂಟ್ಸ್ಗೆ ಒಂದು 550 to 600 kg ಬೇಕಾಗುತ್ತೆ. ಅಷ್ಟು ಇದು ಒಂದು ದಿನಕ್ಕೆ.
ಸರ್, ಪುಡಿ ಥರ ಅಲ್ಲದೆ ಬೇರೆ ಏನು?
ಬೇರೆ ಏನೂ ಇಲ್ಲ.